ಅಲ್ಲಿ ಹೋಗಿ ತಿರ್ಸ್ಕೊಂಬನ್ನಿ ಅಣ್ಣ.
ನೀವು ಹೇಳ್ರಿ ತಿರುಗಿಸ್ತೀನಿ ಅಂತ, ನಾನು ತಿರುಗಿಸ್ತೀನಿ.
ಬನ್ನಿ. ಅಮ್ಮ ಯಾಕ ಬಿಟ್ಬಿಡಿ, ಹಿಂಗೆ ಮಾಡಿ.
ಎತ್ತಿಸ್ಬೇಕಾ?
ಹಾಂ.
ಬಿಡ್ಲ ಕೈ?
ಹಾಂ, ಬಿಡಿ ಬಿಡಿ, ನಿಂತ್ಕೊಳ್ಳುತ್ತಾನೆ.
ಇವತ್ತು ಬೆಳಿಗ್ಗೆ ಇಲ್ಲಿ ಮೈ ತೊಳಿ.
ಹ್ಞೂ ಅಣ್ಣ ನಮಸ್ತೆ.
ನಮಸ್ಕಾರ.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನಮ್ಮ ಅಯ್ಯ ಅಣ್ಣ ಮುಖಾಂತರ ನಮ್ಮ ಇನ್ನೊಬ್ಬರು ಹೊಸ ಸ್ನೇಹಿತರು, ಹೊಸ ಭೇಟಿ ಬಂದಿದ್ದೀವಿ ಭೇಟಿ ಮಾಡೋಕ್ಕೆ. ಕರು ತಂದವರಂತೆ ಹೊಸದು, ಅದ್ರ ಬಗ್ಗೆ ಮಾಹಿತಿ ತಗೊಂಡು ಹಂಗೆ ಕರ್ಕೊಂಬಂದರು. ಅದಕ್ಕೆ ಬಂದೆ ಕರು ಒಂದು ಮಾಡ್ಕೊಳ್ಳೋಣ ಅಂತ. ನೋಡೋಣ ಬಿತ್ತನೆ ಬರುತ್ತಾ ಅಥವಾ ಶೋಕಿಗೆ ಏನಾದ್ರು ಬರ್ತದಾ ನಕ್ಕೆ ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ ಫಾಲೋ ಮಾಡ್ತೀರಾ, NS Farmer ಅಂದ್ಬಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ ಫಾಲೋ ಮಾಡಿ. ಎಲ್ಲರ ಚಾನಲ್ ಥರ ಅಲ್ಲ ನಮ್ಮ ಚಾನಲು ಬೇರೆ ರೀತಿ. ಅಣ್ಣ ತಮ್ಮ ಹೆಸರು?
ನನ್ನ ಹೆಸರು ಮದನ್ ಅಂತ. ಅವ್ರಗೆರೆ ಗ್ರಾಮ, ಬಿಡದಿ ಹೋಬ್ಳಿ.
ಅವ್ರಿಗೆ ಬಿಡದಿ ಹೋಗ್ರಿ.
ಹಾಂ, ಬಿಡದಿ ಹೋಬ್ಳಿ.
ಅಣ್ಣ ನಿಮ್ಮ ಬಿಡದಿ ನೀರಾ?
ಹಾಂ, ಬಿಡದಿ ನಿಯರು 2 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಗೆ. ಹಾಂ,
ಮಳೆ ಅಣ್ಣ ಹೆಂಗೆ ವಾತಾವರಣ?
ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ ಹಾಂ, ಆಯಿತು ಅಣ್ಣ.
ನೆನ್ನೆ ತಿಂಡಿ ಮಾಡಿದ್ರಣ್ಣ?
ನಿಮ್ಮದು?
ನಮ್ಮದು ಆಯಿತು ಅಣ್ಣ, ಈಗ ಬಂತು ಅಣ್ಣ, ಇನ್ನೂ ತಿಂಡಿ ಮಾಡಿಲ್ಲ.
ಹಾಂ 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 ಹಾಂ
ಮುನ್ನಾಬಾಯಿ ಅಂತ ಅವರವ್ರೆ, ಅವ್ರನ್ನ ಇಂಟರ್ವ್ಯೂ ಮಾಡ್ಕೊಂಡು ಹಂಗೆ ಹೋಗ್ಬೇಕಂತ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ.
ಅಣ್ಣ ಕರು ಏನಿಲ್ಲ ತಂದ್ರಿ?
ಅಣ್ಣ, ಕರು ಹಂಚಿಪುರ ಗಂಗಣ್ಣ ಅವರಿಂದ ತಗೊಬಂದಿದ್ದು.
ಹಾಂ ಹಾಂ ಹಾಂ,
ಅವರು 3 ಬೀಜದವ್ರಿಗೆ ಕಟ್ಟವ್ರೆ. ಬೀಜದವ್ರಿಗೆ ಕಟ್ಟಿರೋರು ಅಂದರೆ ಬೀಜಕ್ಕೆ ಬರೋ ಅಂತ ಕರನೇ ಸಾಕಿರ್ತಾರೆ. ಅದರಿಂದ ನನಗೆ ಭಾರಿ ಆಸೆ ಆಯಿತು, ಅದಕ್ಕೆ ಹಿಡ್ಕೊಂಬಂದೆ ಅಣ್ಣ.
ಹಿಡ್ಕೊಂಬಂದೆ ಅಣ್ಣ.
ಹ್ಞೂ.
ಈ ಕರು ನೀವು ಹೆಂಗೆ ಸೆಲೆಕ್ಷನ್ ಮಾಡಿದ್ರಿ? ಏನು ಬೀಜಕ್ಕೆ ಬರುತ್ತಾ ಅಥವಾ ಏನು ಎತ್ತ?
ಹಾಂ, ಬೀಜಕ್ಕೆ ಬರುತ್ತೆ ಅಂತಲೇ ಮಾಡಿರೋದು.
ಹಾಂ
ಇದ್ರ ಬಣ್ಣ ಆಗಲಿ, ಸುಳಿಯಲ್ಲಿ ಏನು ತಪ್ಪಿಲ್ಲ, ಕೊಂಬು, ಹಾಂ, ಇದು ಗೆಣ್ ಬಿಟ್ಟು ಹುಟ್ಟೈತೆ, ಎಲ್ಲ ಚೆನ್ನಾಗೈತೆ. ಆಮೇಲೆ ಇದು ಕುತ್ತಿಗೆ ಸಿರ, ಆಮೇಲೆ ಗುಂಡಿಗೆ ಎಲ್ಲ ಒಳ್ಳೆ ಕಲರ್ ಐತೆ ಅಂತಲೇ ಬೀಜಕ್ಕೆ ಬರ್ತೈತೆ ಅಂತಲೇ ತಂದಿರೋದು ಅಣ್ಣ.
ಹ್ಞೂ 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 ಹೌದಾ ಅಣ್ಣ?
ಹಾಂ,
ನೀವೊಬ್ಬರು ಯೂತ್ ಆಗಿ ಈಗಿನ ಯೂತ್ಗೆ ಏನು ಹೇಳ್ತೀರಣ್ಣ?
ಅಲ್ಲ, ನಾವು ಹಳ್ಳಿಕಾರ ಉಳಿಸ್ಬೇಕು ಅಂದರೆ ನಾಟಿ ತಳಿ ಉಳಿಸ್ಬೇಕು. ಎಲ್ಲ ಇವಾಗ ಸೀಮೆ ಹಸು ಸೀಮೆ ಹಸು ಅಂತ ಸೀಮೆ ಹಸು ಕಟ್ಕೊಂಡಿರ್ತಾ ಇದ್ದಾರೆ. ಆದರೆ ಹಳ್ಳಿಕಾರ ಯಾರೂ ಉಳಿಸ್ತಾ ಇಲ್ಲ. ನಾಟಿ ಹಸು, ನಾಟಿ ಹಸು ಅಂದರೆ ನಾಟಿ ವೈದ್ಯ ಥರ.
ಹೌದು.
ಹಾಂ, ನಾಟಿ ಹಾಲು ಈಗ ಸೀಮೆ ಡಾಕ್ಟ್ರು ಮೆಡಿಸನ್ಗೂ ನಾಟಿ ವೈದ್ಯಕ್ಕೂ ಬಟ್ ಲೇಟ್ ಆಗ್ಬೋದು ನಾಟಿ ವೈದ್ಯ, ಆದರೆ ಡಾಕ್ಟ್ರ್ ಮೆಡಿಸನ್ ಬೇಗ ಕ್ಯೂರ್ ಆಗ್ಬೋದು. ಆದರೆ ಅದರಲ್ಲಿ ಸೈಡ್ ಎಫೆಕ್ಟ್ ಜಾಸ್ತಿ. ಆದರೆ ನಾಟಿಲಿ ಹಂಗೆ ಬರೋಲ್ಲ. ಅದೇ ಥರ ನಾಟಿ ಹಸುನ ಉಳಿಸ್ಬೇಕು ಅಂತಲೇ ನಾನು LLB ಮಾಡ್ತಾ ಇರೋದು. ಹಾಂ, ಸೆಕೆಂಡ್ ಇಯರ್ ಇವಾಗ LLB ಮಾಡ್ತಾ ಇರೋದು. ಆದರೂ ಈ ಹಳ್ಳಿಕಾರ ಉಳಿಸ್ಬೇಕು ಅಂತ ನಂಗೆ ಭಾರಿ ಆಸೆ ಆಯಿತು. ನಮ್ಮ ಚಿಕ್ಕಪ್ಪರು ಅಯ್ಯ ಅಂದ್ರಲ್ಲ, ಅವ್ರು ಸಾಕಿದ್ದಾರೆ. ಅವ್ರು ನೋಡಿ ನನಗೂ ಜಾಸ್ತಿ ವರ್ಷದಿಂದ ಆಸೆ ಆಯಿತು, ಸಾಕಬೇಕು ಸಾಕಬೇಕು ಅಂತ. ಅದಕ್ಕೋಸ್ಕರ ನಾನು ಸಾಕಲೇಬೇಕು ಅಂದ್ಬಿಟ್ಟು ಒಂದು ಕರು ಹಿಡ್ಕೊ ಬಂದಿದ್ದೀನಿ ಇವಾಗ.
ಅಣ್ಣ, ಈ ಕರು ಏನಾಗಿದೆ?
ಹಾಂ, ಇದು ಏನಿಲ್ಲ ಅಣ್ಣ, ಇದೇನು ಗಾಯ, ಅದು ಕೊಮ್ಮುರಿ ಬೇಕಾದರೆ ಒಂದು ಸ್ವಲ್ಪ ಇಲ್ಲೆಲ್ಲ ಗಾಯ ಆಗಿದೆ, ಎಲ್ಲ ವಾಸಿ ಆಗಿದೆ, ಏನು ತೊಂದರೆ ಇಲ್ಲ.
ವಾಸಿ ಆಗಿದೆ.
ಹಾಂ,
ಅಣ್ಣ, ಈ ಕರು ಏನು ರೇಟ್ ಆಗಿದೆ?
ಇದು ನನಗೆ ಇಲ್ಲಿ ಬರೋಷ್ಟರಲ್ಲಿ 75,000 ಆಯಿತು.
75,000.
ಹಾಂ, ಅಲ್ಲಿಗೆ 73,000 ಕೊಟ್ಟಿದ್ದೆ, ಬಾಡಿಗೆ ಎಲ್ಲ ಇಲ್ಲಿ ಬರೋಷ್ಟರಲ್ಲಿ 73,000 75,000 ಆಯಿತು.
ಅಣ್ಣ, 75,000.
ಹ್ಞೂ,
ಅಣ್ಣ, ಇವಾಗ ಬರ್ತಾ ಬರ್ತಾ ಇಷ್ಟಿಷ್ಟು ಉದ್ದ ಕರಿಗೂ 1 ಲಕ್ಷ, 1.5 ಲಕ್ಷ, 80,000 ಅಂತ ಹೇಳ್ತಾರೆ, ಅದು ಉದ್ದೇಶ?
ಅಂದರೆ ಎಲ್ಲ ಇವಾಗ ಮನೆಗೋಸ್ಕರ ಸಾಕೋ ಬದಲು ಶೋಕಿಗೋಸ್ಕರ ಸಾಕೋರು ಜಾಸ್ತಿ ಆದರು. ಎಲ್ಲ ಶೋಕಿ ಸ್ಟೈಲ್ ಮಾಡೋಕ್ಕೆ, ಅದಕ್ಕೋಸ್ಕರ ಈ ಇನ್ಸ್ಟಾಗ್ರಾಮಲ್ಲಿ ಲೈಕ್ಸು ಕಮೆಂಟ್ಸ್ ತೊಗೊಳಕ್ಕೋಸ್ಕರ ಶೋಕಿಗೋಸ್ಕರ ಸಾಕೋರು ಜಾಸ್ತಿ ಆದ್ರಲ್ಲ, ಚೆನ್ನಾಗಿ ಕಾಣೋ ಕರುಗಳಿಗೆ ರೇಟ್ ಜಾಸ್ತಿ ಅನ್ನೋ ಲೆಕ್ಕದಲ್ಲಿ ಮಾಡಿದ್ರು ಇವಾಗ.
ಅಣ್ಣ ಲೆಕ್ಕದಲ್ಲಿ. ಅಣ್ಣ, ನಿಮ್ಮ ಇದು ಅಣ್ಣ, ಎಷ್ಟು ತಲೆಮಾರಿಂದ ಹೋರಿ ಕಟ್ಟಿದ್ದೀರಾ?
ಹಾಂ, ಅದೇ ಲೆಕ್ಕದಲ್ಲಿ. ಇದೇ ನನ್ನ ತಲೆಮಾರಿಗೆ ಫಸ್ಟು ಹೋರಿ ತಂದಿರೋದು, ನನ್ನ ತಲೆಗೆ ಫಸ್ಟು ಹೋರಿ ತಂದಿರೋದು.
ನಿಮಗೆ ನೀವೇ ಫಸ್ಟು ಅಣ್ಣ.
ಹಾಂ, ನಾನೇ ಫಸ್ಟು.
ಅಣ್ಣ, ನೀವು ಫಸ್ಟ್ ಕಟ್ಟಿದ್ದೀರಾ, ಅದ್ರ ಅನುಭವ ಏನು ಹೇಳ್ತೀರಾ, ಹೆಂಗೆ ಅನಿಸ್ತೈತೆ ನಿಮಗೆ?
ಹಾಂ, ಏನು ಇಲ್ಲ, ಇವಾಗ ಜಾಸ್ತಿ ದಿವಸನೂ ಏನಾಗಿಲ್ಲ, 20 ದಿವಸ ಆಗೈತೆ ನನ್ನ ಕರ ತಂದು, ಇನ್ನೂ ಏನು ಅನುಭವ ಇಲ್ಲ, ಸಾಕ್ತಾ ಇದ್ದೀನಿ. ಬಸವಣ್ಣ ದೇವ್ರು ಏನು ಒಳ್ಳೇದು ಮಾಡಲಿ ಅಂತ ನಾವು ಇದು ಮಾಡ್ತೀವಿ ಅಷ್ಟೇ.
ನೀವು LLB ಅಣ್ಣ ಮಾಡಿದರು, ಎಜುಕೇಶನ್ Second year ಮಾಡಿಕೊಂಡು ಇದು.
ಹಾಂ, LLB ಮಾಡ್ತಾ ಇದ್ದೀನಿ second year. ಹ್ಞೂ, ಹೈಕೋರ್ಟ್ ಪ್ರಾಕ್ಟೀಸ್ ನಂದು. ಹಾಂ, ಇದು ಮಾಡ್ತಾ ಇದ್ದೀನಿ.
ಹೌದು,
ಮೇಕೆ ಶೆಡ್ ಇದೆ ನಮ್ಮದು. ಹಾಂ, ಮೇಕೆ ಶೆಡ್ ಇದೆ, ಮೇಕೆ ಶೆಡ್ಡು.
ಮೇಕೆ ಶೆಡ್ ಇದೆ, ಮೇಕೆ ಶೆಡ್ ಇದೆ.
ಹಾಂ ಹಾಂ, ನೋಡೋಣ.
ಬನ್ನಿ, ಅದು ಒಂದು ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನು ಹೇಳ್ತಾರೆ?
ನಂದು 9380436080, ಮದನ್ ಅಂತ.
ಎಷ್ಟು ಮದನ್ ಯಾವಾಗ ಕಾಲ್ ಮಾಡಿದ್ರು ಕರ.
ಹಾಂ, ಯಾವಾಗ ಕಾಲ್ ಮಾಡಿದ್ರು ನಾನು ಎತ್ತುತ್ತೀನಿ. ಏನ ಬ್ಯುಸಿ ಇದ್ದರೆ ರಿಟರ್ನ್ ಕಾಲ್ ಮಾಡ್ತೀನಿ ನಾನು. ಹಾಂ
ಸರಿ ಆಯ್ತು, ಬನ್ನಿ ಅಣ್ಣ, ಮೇಕೆ ಒಂಚೂರು ಪರಿಚಯ ಮಾಡ್ಕೊಡಿ ಬನ್ನಿ.
ಹಾಂ, ಮಾಡಿಕೊಡ್ತೀನಿ ಬನ್ನಿ.
ನಮ್ಮ ಮದನಣ್ಣ ಅವರು LLB ಮಾಡ್ತವ್ರೆ. ಒಂದು ಕರನು ಮಾಹಿತಿ ಕೊಟ್ಟರು, ಅಲ್ಲಿ ತೋರಿಸು. ಕರನು ಮಾಹಿತಿ ಕೊಟ್ಟರು. ಇವಾಗ ಮೇಕೆ ಶೆಡ್ಡಿಗೆ ಕರ್ಕೊಂಡು ಹೋಗ್ತಾರೆ, ಬನ್ನಿ ಅಣ್ಣ ಹೋಗ್ತಾರೆ. ಅಣ್ಣ, ಯಾವ್ಯಾವ ಥರ ತಳಿ ಏನು ಕಟ್ತಿದ್ದೀರ ಅಣ್ಣ ಮೇಕೆಲಿ?
ನಾವು ನಾಟಿ ತಳಿ ಮತ್ತು ಇದೊಂದು ಶಿರೋಯಿ ಆಸೆಗೋಸ್ಕರ ತಂದು ಸಾಕೊಂಡಿದ್ದೀನಿ, 2 ವರ್ಷ ಆಯಿತು.
ಹಾಂ ಹಾಂ
ಬ್ರೀಡಿಂಗು ಇರಲಿ ಅಂದ್ಬಿಟ್ಟು ಆಸೆಗೋಸ್ಕರ ತಂದು ಸಾಕೊಂಡಿದ್ದೀನಿ.
ಹಾಂ ಹಾಂ ಹಾಂ.
ಹ್ಞೂ,
ಅಣ್ಣ, ಬ್ರೀಡಿಂಗ್ ಪರ್ಪಸ್ಗೆ ನಾಟಿನೇ ಬಿಟ್ರೆ ಆಗುತ್ತಲ್ಲ ಅಣ್ಣ, ಶಿರವಿ ಯಾಕೆ?
ಅಂದರೆ ಮರಿ ಚೆನ್ನಾಗಿ ಬೀಳುತ್ತೆ.
ಹಾಂ
ನಮ್ಮ ನಾಟಿ ವಾತಂಗಿಂದ ಈ ಮರಿ ಲೆಂತಾಗಿ ತೂಕವಾಗಿ ಚೆನ್ನಾಗಿ ಬೀಳುತ್ತೆ ನೋಡಿ.
ಹ್ಞೂ
ಇದೆಲ್ಲ ಸಿರೋಹಿ ಕ್ರಾಸಿಂಗ್ಗೆ, ನಾಟಿ ಮೇಕೆಗೆ ಸಿರೋಹಿ ಕ್ರಾಸ್ ಆಗಿ ಇಂಥ ವಾತಗಳು ಹುಟ್ಟಿರೋದು.
ಹಾಂ. ಇದು ಅಣ್ಣ ಸಿರವಿ ಇದು ವಾತ ಎಷ್ಟಣ್ಣ ಇದು?
ಹಾಂ, ಇದು ಅಣ್ಣ, ಇದು ಅವಾಗ ನನಗೆ ಇಷ್ಟುದ ಮರಿಲೇನೆ 11,000 ಕೊಟ್ಟು ತಂದಿದ್ದೆ.
ಹಾಂ ಹಾಂ
ಇವಾಗ 35,000ಕ್ಕೆ ಇದನ್ನು ಕೇಳಿದರೆ ನಾನು ಇನ್ನೂ ಕೊಟ್ಟಿಲ್ಲ.
ಹಾಂ ಹಾಂ. ಫೋಟೋ ತಗೊಳ್ಳ.
ಬ್ರೀಡಿಂಗ್ಗೆ ಅಂತ ಮಾಡ್ಕೊಂಡಿದ್ದೀನಿ.
ಬ್ರೀಡಿಂಗ್ಗೆ, ಬರೀ ಬ್ರೀಡಿಂಗ್ ಪರ್ಪಸ್ಗೆ ಅಷ್ಟೇ ಮಾಡ್ಕೊಂಡಿದ್ದಾರೆ.
ಹಾಂ, ಬ್ರೀಡಿಂಗ್ಗೆ ಅಂತಲೇ ಮಾಡ್ಕೊಂಡಿದ್ದೀನಿ, ಬ್ರೀಡಿಂಗ್ ಪರ್ಪಸ್ಗೆ ಮಾಡ್ಕೊಂಡಿದ್ದೀನಿ ಇದನ್ನು. ಹಾಂ, ಆದರೂ ಇವಾಗ ಅದು ತೋರ್ಸೋದ್ನಲ್ಲ ಅವತ್ತಾ, ಅಲ್ಲಿ ಕೆರ್ಕೊಂತ ಇದೆ ನೋಡಿ, ಅದ್ರದ್ದು ಅದು ತಾಯಿ.
ಈ ಕಡೆ ತೋರ್ಸೋ ಇವು. ಹಾಂ ಹಾಂ ಹಾಂ.
ಆ ತಾಯಿ, ಹಾಂ, ತಾಯಿ.
ಅದ್ರದ್ದು.
ಇವಾಗ ಇನ್ನೂ ಸಣ್ಣ ಮರಿಗಳೆಲ್ಲ ಇದೆ.
ಹಾಂ.
ಬನ್ನಿ ಬನ್ನಿ.
ಇದು ಅದ್ರ ತಾಯಿ. ಹಾಂ, ಈ ಎರಡು ಮರಿನೂ ಇದೇ ತಾಯಿ.
ಹಾಂ ಹಾಂ ಶಿರವಿಗಿದೆ.
ಶಿರೋಯಿಗೆ ಕ್ರಾಸ್ ಆಗಿರೋದು. ಹಾಂ, ಶಿರೋಯಿಗೆ ಕ್ರಾಸ್ ಆಗಿರೋದು. ಸೇಮ್ ನೋಡಿ, ಅದ್ರ ಬಣ್ಣನೇ ಬಂದಿದೆ.
ಹೌದು ಹೌದು ಹೌದು.
ಎರಡು ಹೆಣ್ಮರಿ.
ಹಾಂ, ಎರಡು ಹೆಣ್ಮರಿ.
ಹಾಂ,
ಅಣ್ಣ, ನೀವು ಮೇಕೆ ತರಬೇಕಾದ್ರೆ ಯಾವ ಥರ ಆಯ್ಕೆ ಮಾಡ್ತೀರಾ?
ಅಂದರೆ ಚೆನ್ನಾಗಿರ್ಬೇಕು, ರಸವಾಗಿರ್ಬೇಕು, ಆಮೇಲೆ ಬೆನ್ನು ಮೂಳೆ ಇದು ಗಟ್ಟಿಯಾಗಿರ್ಬೇಕು, ನಮಗೆ ನಡ ಚೆನ್ನಾಗಿ ಸಿಗಬೇಕು, ಆಮೇಲೆ ತೊಡೆ ಮಾಂಸ ಗಟ್ಟಿ ಸಿಗಬೇಕು. ಆ ಥರ
ಅಣ್ಣ, ಯಾವ ಬಣ್ಣ ಜಾಸ್ತಿ ಆಯ್ಕೆ ಮಾಡ್ತೀರಾ ನೀವು ಮೇಕೆಲಿ?
ನಾವು ಕೆಂದು ಬಣ್ಣ ಜಾಸ್ತಿ ಆಯ್ಕೆ ಮಾಡೋದು. ಕಬ್ಬು ಬಣ್ಣ ನಮಗೆ ಅಷ್ಟು ಇದು ಬರಲ್ಲ.
ಹಾಂ, ಕಬ್ಬಣ್ಣ ಜಾಸ್ತಿ ಇದು ಮಾಡಲ್ಲ.
ಹಾಂ, ಜಾಸ್ತಿ ಇದು ಮಾಡಲ್ಲ, ಬರೀ ಕೆಂದು ಬಣ್ಣ.
ಹಾಂ ಹಾಂ ಸರಿ, ಬನ್ನಿ ಅಣ್ಣ.
ಹಾಂ
ಕುರಿ ಶೆಡ್ಡು ಐತಾ?
ಹ್ಞೂ, ಕುರಿನೂ ಐತಣ್ಣ,
ಬನ್ನಿ ಅಣ್ಣ, ತೋರಿಸಿ
ಬನ್ನಿ ಬನ್ನಿ.
ಮೇಡಮ್.
ಇದು ಎರಡನೇ ಬ್ಯಾಚು ನಾವು ಬಕ್ರೀಗ್ ತಂದಿರೋದು. ಇದು ಅಮೀನ್ಗಡಿಂದ, ಬಾಗಲಕೋಟೆ ಅಮೀನ್ಗಡಿಂದ ಹೋಗಿ ಹಾಕೊ ಬಂದಿರೋದು. ಸೆಕೆಂಡ್ ಬ್ಯಾಚ್ ಇದು.
Second batch.
ಹಾಂ, ನೆಕ್ಸ್ಟ್ 2025ನೇದು ಇದು ಬಕ್ರಿ ಹಬ್ಬ ಏನು ಬರುತ್ತೆ ಅದಕ್ಕೋಸ್ಕರ ರೆಡಿ ಮಾಡ್ಕೊಂಡಿರೋದು.
ಅದಕ್ಕೋಸ್ಕರ ಅಣ್ಣ, ಹಬ್ಬ ಇನ್ನೂ ಎಲ್ಲೋ ಐತೆ, ನೀವು ಇವಾಗಿಂದಲೇ ರೆಡಿ ಮಾಡ್ತಾ ಇದ್ದೀರಾ?
ಹಾಂ, ಅದಕ್ಕೋಸ್ಕರ ರೆಡಿ ಮಾಡಿ. ಅಲ್ಲ, ಮರಿ ಬರಬೇಕಲ್ವ, ಸಣ್ಣ ಮರಿಯಿಂದ ತಗೊಬಂದು ಸಾಕಿದ್ರೆ ತಾನೇ ನಮಗೂ ಒಂದು ಸ್ವಲ್ಪ ರೈತರಿಗೆ ಉಪಯೋಗ ಆಗೋದು.
ಹೌದು ಹೌದು ಹೌದು.
ನೋಡಿ, ಇದು ಕ್ರಾಸಿಂಗ್ಗೆ ಅಂತಲೇ ತಂದಿದ್ದೀವಿ ಅಮೀನ್ಗಡಿಂದ.
ಅಮೀನ್ ಗಾರ್ಡು.
ಹಾಂ, ಅಮೀನಗಡ ಟಗರೇನೆ ಕ್ರಾಸಿಂಗ್ಗೆ ಅಂತಲೇ ತಂದಿದ್ದೀವಿ ಇದನ್ನು.
ಅಣ್ಣ, ಅಮೀನ್ ಗಾರ್ಡ್ಗೂ ಮತ್ತು ನಾಟಿಗೂ ಏನು ವ್ಯತ್ಯಾಸ?
ಅಂದರೆ ಅವು ಮರಿ ಲಂತ್ ಬರ್ತದೆ, ಆಮೇಲೆ ನಾವು ಸ್ವಲ್ಪ ಮೇವು ಹಾಕಿದ್ರು ಅವು ಏನು ಬಾಡಿ ಬರಬೇಕು ಅದು ಬರುತ್ತೆ. ಆದರೆ ನಮ್ಮ ನಾಟಿ ಹಂಗಲ್ಲ, ಆಚೆನೇ ಹೊಡ್ಕೊಂಡು ಹೋಗ್ಬೇಕು, ಆಚೆನೇ ಮೇಯಿಸ್ಬೇಕು, ಆ ಥರ ಬರುತ್ತೆ.
ಹೌದು, ಇವೊಂದು ಥರಪ.
ಹಾಂ, ಏನಿಲ್ಲ, ಇದು ಖರ್ಚು ಕಮ್ಮಿ ಲಾಭ ಜಾಸ್ತಿ ಅನ್ನಂಗೆ ಇದ್ರ ಲೆಕ್ಕ.
ಹಾಂ, ಹೌದಾ?
ಹಾಂ, ಲಾಭ ಜಾಸ್ತಿ ಅನ್ನೋದು ಲೆಕ್ಕ.
ಖರ್ಚು ಕಮ್ಮಿ, ಲಾಭ ಜಾಸ್ತಿ, ಲಾಭ ಜಾಸ್ತಿ. ಅಣ್ಣ, ಅಮೀನ್ ಗಾರ್ಡು ಅಂದರೆ ಜಾಸ್ತಿ ಬಕ್ರಿ ಟೈಮಲ್ಲಿ ಜಾಸ್ತಿ ಸೇಲ್ ಆಗೋದು.
ಜಾಸ್ತಿ ಸೇಲ್ ಆಗೋದು.
ಅಣ್ಣ, ಕುರಿ ಅಂತ ಬಂದಾಗ ಎಷ್ಟು ಬ್ರೀಡ್ ಅವೆ?
ಕುರಿ ಅಮೀನ್ಗಾಡ್ದು ಒಂದಿದೆ, ಆಮೇಲೆ ಕರೆತಲೆ ಕುರಿ ಅಂತ ಒಂದಿದೆ, ಮತ್ತೆ ಒಂದು ನಾಟಿ ಕುರಿ, ಮೂರು ಬ್ರೀಡ್.
ಬ್ರೀಡ್ ಒಳ್ಳೆ ಥರ ಇದೆ ಅಣ್ಣ ಅದು.
ಹಾಂ, ಅದು ಮೇವು ತಿನ್ನಕ್ಕೆ ಅಂತಾನೆ ಮಾಡಿಸಿರೋದು.
ಹೌದಾ?
ಹಾಂ, ಅಲ್ಲಿ ಕಟಾಕಿ ಮೇವು ತಿನ್ನಕ್ಕೆ ಅಂತಾನೆ ಮಾಡಿಸಿರೋದು.
ಮೇವು ತಿನ್ನೋಕ್ಕೋಸ್ಕರ. ಏನು ಕಣ, ಕೆಳಗಡೆ ಹಾಕೋರು ತಿನ್ನಲ್ವಣ್ಣ?
ಅಲ್ಲ, ಎಲ್ಲ ಕೆಳಗಡೆ ಬಿದ್ದೋಗುತ್ತಲ್ಲ, ಅವಾಗೆಲ್ಲ ಕಾಲಲ್ಲಿ ಕೆರ್ಕೊಳ್ಳುತ್ತೆ, ಆಮೇಲೆ ಗಂಜಲ ಹೋಗುತ್ತೆ, ಅದೆಲ್ಲ ಇದಾಗುತ್ತೆ ಅಂದ್ಬಿಟ್ಟು ನಾವು ಈ ಥರ ಮಾಡಿಸಿದ್ರೆ ಹಾಂ ವೇಸ್ಟ್ ಆಗುತ್ತೆ ಅಂತ.
ಹಾಂ, ಫುಡ್ ಎಲ್ಲ ವೇಸ್ಟ್ ಆಗುತ್ತೆ ಅಂತ.
ಇವಾಗ ಇದ್ರೊಳಗಡೆ ಬೂಸ ಹಾಕಿದ್ರು ಇದರಲ್ಲಿ ತಿನ್ನುತ್ತೆ, ಇಲ್ಲಾಂದರೆ ಎಲ್ಲ ಕೆಳಗಡೆ ಉರುಳಿಸಿ ಚೆಲ್ಬಿಡಿ, ಅದು ಹೊಟ್ಟೆ ತುಂಬ ತಿನ್ನಲ್ಲ, ಎಲ್ಲ ವೇಸ್ಟ್ ಮಾಡೋದೇ ಜಾಸ್ತಿ.
ಅಣ್ಣ, ಎಷ್ಟು ವರ್ಷಕ್ಕೆ ಒಂದ್ಸತಿ ಕುರಿಗಳನ್ನ ವಾಶ್ ಮಾಡ್ತೀರಾ?
ಇಲ್ಲ, ನಾವು ಒಂದು ತಿಂಗ್ಳಿಗೆ ಒಂದ್ಸತಿ, ಒಂದೂವರೆ ತಿಂಗ್ಳಿಗೆ ಒಂದ್ಸತಿ ವಾಶ್ ಮಾಡ್ತೀವಿ.
ಯಾವ ಟೈಪ್ ಅಣ್ಣ ವಾಶ್ ಮಾಡೋದು? ಅಥವಾ ಸಬೀನಾ, ಸರ್ಪು ಅಥವಾ
ಏನಿಲ್ಲ, ಮಾಮೂಲಿ ಸೋಪಲ್ಲೇ ಬಟ್ಟೆ ತೊಳೆಯೋ ಸೋಪ್ ಇರುತ್ತಲ್ಲ, ಅದರಲ್ಲೇ ವಾಶ್ ಮಾಡ್ತೀವಿ, ಅದರಲ್ಲೇ ವಾಶ್ ಮಾಡ್ತೀವಿ.
ಅದರಲ್ಲೇ ವಾಶ್ ಮಾಡಿ. ಬನ್ನಿ ಅಣ್ಣ. ಇವು ಯಾವ ಬ್ರೀಡ್ ಅಣ್ಣ?
ಇವೆಲ್ಲ ಹೆಣ್ಕುರಿಗಳು, ಇವೆಲ್ಲ ಹೆಣ್ಕುರಿಗಳು.
ಹಾಂ ಹಾಂ
ಇವೆಲ್ಲ ಅಮೀನಗಡ ಕುರಿ, ಒಂದು ಆರವೇ ಅಮೀನಗಡ ಕುರಿ.
ಹಾಂ ಹಾಂ
ಇವು ಈ ಸಣ್ಣ ಕುರಿ ಎಲ್ಲ ನಮ್ಮ ನಾಟಿ ಕುರಿ.
ಹಾಂ, ಇವು ಸಣ್ಣ
ಸಣ್ಣವೆಲ್ಲ ನಾಟಿ ಕುರಿ, ಅದು ಅಮೀನಗಡ ಮರಿ.
ಇವು.
ಹಾಂ, ಇದೇನು ಜಾಸ್ತಿ ಇಲ್ಲ, ಒಂದು ತಿಂಗಳು ಮರಿ ಅಷ್ಟೇ.
ಹ್ಞೂ ಹ್ಞೂ ಆದರೆ
ಹಾಂ, ಆಗಲೇ ಇಷ್ಟು ಬಂದಿದೆ. ಇನ್ನೊಂದು ವರ್ಷಕ್ಕೆ ಇನ್ನೂ ಎಷ್ಟು ಬರ್ಬೋದು ಮರಿ ಇದು?
ಡಬಲ್ ತ್ರಿಬಲ್ ಆಗುತ್ತೆ ಬಿಡ್ರಿ.
ಹಾಂ, ಆ ಲೆಕ್ಕದಲ್ಲಿ
ಅಣ್ಣ, ಒಂದು ಕುರಿ ಬಂದ್ಬಿಟ್ಟು ಯಾವ ಬ್ರೀಡ್ ಆದರೂ ಎಷ್ಟು ಮಿನಿಮಮ್ ಎಷ್ಟು ಕೆಜಿ ಬರುತ್ತಣ್ಣ?
ಇದು ಅಮೀನ್ಗಡವು ನಮಗೆ ಒಂದು 30 kg, 35 kg, 40 kg ಗಂಟನೂ ಬರುತ್ತೆ ಕುರಿಗಳು.
ಹಾಂ ಹಾಂ
ಆದರೆ ನಮ್ಮ ನಾಟಿ ಕುರಿ 20 kg ಒಳಗಡೆನೆ ಬರುತ್ತೆ.
ಹೌದು,
ಹಾಂ, ಆಮೇಲೆ ಇದು ಮರಿ ಹಾಕ್ಸ್ಕೊಳಕ್ಕೆ ಮಾತ್ರ ಇವು ಅಮೀನಗಡ ಕುರಿ.
ಅಮೀನ್
ಹಾಂ, ಮೀನುಗಾಡ್ ಕುರಿ ಬರೀ ಮರಿ ಹಾಕ್ಸ್ಕೊಳಕ್ಕಷ್ಟೇ.
ಅಣ್ಣ, ಎಷ್ಟು ದಿನಕ್ಕೆ ಒಂದ್ಸತಿ ಮರಿ ಆಗುತ್ತೆ ಕ್ರಾಸಿಂಗ್ ಅಂತ?
6 ತಿಂಗಳು ಕರೆಕ್ಟಾಗಿ ವರ್ಷಕ್ಕೆ ಎರಡು ಮರಿ ಕೊಡುತ್ತೆ.
ವರ್ಷಕ್ಕೆ ಎರಡು ಮರಿ.
ವರ್ಷಕ್ಕೆ ಎರಡು ಮರಿ. ಈಗ ಮರಿ ಹಾಕಿ ಒಂದು ತಿಂಗಳು ಕರೆಕ್ಟಾಗಿ ಕ್ರಾಸ್ ಆಗುತ್ತೆ. ಅವಾಗ ಕರೆಕ್ಟಾಗಿ 6 ತಿಂಗಳು ಒಂದು ಮರಿ ಅನ್ನೋ ಲೆಕ್ಕದಲ್ಲಿ ವರ್ಷಕ್ಕೆ ಎರಡು ಮರಿ ಕೊಡುತ್ತೆ.
ವರ್ಷಕ್ಕೆ ಎರಡು ಮರಿ.
ವರ್ಷಕ್ಕೆ ಎರಡು ಮರಿ. ನೋಡಿ, ಇದು 2.5 ತಿಂಗಳು ಮರಿ ಇದು.
ಹಾಂ ಹಾಂ
ಹಾಂ, ಇದನ್ನ ಮರಿ ಕುಡಿತಾ ಇದೆ.
ಹಾಂ
ಆಗಲೇ ಒಂದು 15 ಕೆಜಿ ಹಂಗೋಗುತ್ತೆ.
ಹೌದಾ?
ಲೈವ್ ವೇಟೆ 15 ಕೆಜಿ 20 ಕೆಜಿ ಗಂಟೆ ಹೋಗುತ್ತೆ.
ಹಾಂ ಹಾಂ ನಾಟಿನೂ ಹಂಗೆ ಬರುತ್ತೆ.
ಹಾಂ, ಈ ನಾಟಿ ಆ ಥರ ಬರಲ್ಲ ನೋಡಿ. ನಾಟಿ ಮರಿ ಇಷ್ಟು ಈ ರೇಂಜಲ್ಲಿ ಹೋಗುತ್ತೆ.
ಮಿನಿಮಮ್ ಒಂದು 6 ಕೆಜಿಯಿಂದ ಒಂದು 7 ಕೆಜಿ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ ಬರೋದು, ಅಷ್ಟೇ ಬರೋದು.
ಅಣ್ಣ, ಇವು ನಾಟಿಗೆ ಏನಾದ್ರು ಸಪ್ರೇಟ್ ಏನಾದ್ರು ಫುಡ್ ಹಾಕ್ತೀರಾ ಅಮೀನ್ಗಳು?
ಇಲ್ಲ ಇಲ್ಲ, ಎಲ್ಲ ಒಂದೇ ಫುಡ್ಡು. ಎಲ್ಲ ಆಚೆ ಹೊಡ್ಕೊಂಡು ಹೋಗ್ತೀವಿ, ಆಚೆ ಮೇಯ್ಸ್ಕೊಂಡ್ ಬರೋದು ಅಷ್ಟೇ. ಏನು ಫುಡ್ ಕೊಡಲ್ಲ ಇದಕ್ಕೆ.
ಅಣ್ಣ, ಶೆಡ್ ಮಾಡೋಕ್ಕೆ ಯಾವ ಥರ ಪ್ಲ್ಯಾನಿಂಗು ನೀವು ಮಾಡ್ತೀರಾ?
ನಾವು ತಮಿಳ್ನಾಡು ಮತ್ತೆ ನಮ್ಮಲ್ಲಿ ಕಣ್ಮಿಣ್ಕೆಲ್ಲ ಒಬ್ರು ಮಾಡಿದ್ದಾರೆ, ಅದೆಲ್ಲ ನೋಡ್ಕೊ ಬಂದು ಈ ಥರ ಮಾಡಿಸಿರೋದು.
ಹಾಂ,
ಈ ಫ್ಲೋರಿಂಗ್ ಮಾತ್ರ ಇದಾಕ್ಸ್ಬೇಕಾಗಿತ್ತು ನಾವು, ಫೈಬರ್ ಶೀಟು. ಅದೊಂದು ಸ್ವಲ್ಪ ನಮ್ದೊಂದು ದುಡ್ಡೊಂದು ಅಮೌಂಟ್ ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ಇದು ಮರ ಹಾಕ್ಸ್ಕೊಂಡು ಮಾಡ್ಕೊಂಡಿದ್ವಿ ನಾವು.
ಎಷ್ಟು?
8.5 ಲಕ್ಷ ಆಯಿತು ಇದು ಶೆಡ್ಡು. ಹಾಂ, 8.5 ಲಕ್ಷ ಆಯಿತು.
8.5 ಲಕ್ಷ. ಅಂದರೆ ಪ್ರಾಫಿಟ್ ಎಷ್ಟು ಬಂದಿದೆ ನಿಮಗೆ 8.5 ಲಕ್ಷ ಮಾಡಿದ್ದೀರಾ?
ಇನ್ನೂ ಏನು ಪ್ರಾಫಿಟ್ ಇಲ್ಲ. ಅದೇ 8.5 ಲಕ್ಷಕ್ಕೆ ನಾವು ಮ್ಯಾನೇಜ್ ಮಾಡಬೇಕಲ್ಲ, ಇನ್ನೂ ಏನು ಪ್ರಾಫಿಟ್ ಇಲ್ಲ. ಲಾಸ್ಟ್ ಬ್ಯಾಚ್ ಅಮೀನ್ಗಢ ಟಗರಲ್ಲಿ ನಮಗೆ 3 ಲಕ್ಷ ಪ್ರಾಫಿಟ್ ಬಂದಿತ್ತು.
3 ಲಕ್ಷ ಬಂದಿದೆ.
ಹ್ಞೂ, 10 ಮರಿ ಸಾಕಿದೆ, ಆದರೆ 3 ಲಕ್ಷ ಪ್ರಾಫಿಟ್ ಬಂದಿತ್ತು.
3 ಲಕ್ಷ ಬಂದಿದೆ.
ಪ್ರಾಫಿಟ್ ಬಂದಿತ್ತು.
ಅಂದರೆ ಮದನ್ ಅಂದ್ಬಿಟ್ಟು ಅವ್ರ ಬ್ರದರು ನಮ್ಮ ಥರ ಯೂತ್, ಅವರು ನಾಟಿ ಕರು ಸಾಕಿದ್ದಾರೆ, ಮತ್ತು ಅಮೀನ್ಗಾಡು, ಸಿರವಿ, ಮತ್ತು ನಾಟಿ ವಾತ್ಗಳು, ಮತ್ತು ಎಲ್ಲ ಥರ ಶಿಪ್ಗಳು, ಕುರಿಗಳು ಸಾಕಾಣಿಕೆ ಮಾಡಿ, ಆಡುಗಳನ್ನು ಸಾಕಾಣಿಕೆ ಮಾಡಿ, ಮತ್ತು ಒಂದು ಹೋರಿ ಸಾಕವ್ರೆ. ಅದಕ್ಕೋಸ್ಕರ ಅದು ಕೆಳಗಡೆ ಫಸ್ಟ್ ಫ್ಲೋರೇ ನಾಟಿ ಕೋಳಿ ಒಂದು ಯಾವ ಬ್ರೀಡು ಅಂತ ಕೇಳ್ಕೊಳ್ಳೋಣ ಬನ್ನಿ ಅಣ್ಣ, ಬನ್ನಿ ಅಣ್ಣ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ. ಇವು ಬ್ರೀಡು ಕೋಳಿ?
ಹಾಂ, ಎಲ್ಲ ನಾಟಿ ಕೋಳಿ ಇವನೇ.
ಹಾಂ
ನಮ್ಮ ಚಿಕ್ಕಪ್ಪರು ಒಂದು ತಮಿಳ್ನಾಡಿಂದ ಒಂದು ಕೋಳಿ ತಂದಿದ್ರು, ಈ ಜಾವ್ಗೆ ಕೋಳಿ ಬರುತ್ತಲ್ಲ ಅದು ಒಂದು ಹೆಣ್ಣು ಕೋಳಿನೂ ಮತ್ತು ಒಂದು ಹುಂಜ ಕೊಟ್ಟಿದ್ರು ನಮಗೆ.
ಹಾಂ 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 ಹಾಂ
ಅದರಿಂದ ಎರಡರಿಂದನೇ ನಾವು ಮೊಟ್ಟೆ ಮಾಡಿಸ್ಕೊಂಡು ಮರಿ ಮಾಡಿಸಿ ಇದು ಮಾಡಿದ್ವು.
ಹಾಂ
ಇವಾಗ ನಾಟಿ ಕೋಳಿ ಎರಡು ತಂದು ಅದರಲ್ಲೂ ಮರಿ ಮಾಡಿಸ್ಕೊಂಡು ಬೆಳೆಸ್ಕೊಂತ ಇದೀವಿ. ನಾವೇ ಪಿಳ್ಳೆ ಮಾಡಿಸ್ತೀವಿ, ನಾವೇ ಮೊಟ್ಟೆ ಇಟ್ಕೊಂಡು ಎಲ್ಲ ನಾವೇ ಮಾಡ್ಕೊತೀವಿ.
ಅಣ್ಣ, ಒಂದು ಕೋಳಿ ಎಷ್ಟು ಮೊಟ್ಟೆ ಇಕ್ಕುತ್ತೆ?
ಅದು ದಿನ ಒಂದೊಂದು ಇಕ್ಕುತ್ತೆ ಮೊಟ್ಟೆ ಒಂದೊಂದು ಕೋಳಿ.
ಹ್ಞೂ ಹ್ಞೂ
ಅದರಲ್ಲಿ ವರ್ಷಕ್ಕೊಂದು ತಿಂಗಳು 1.5 ತಿಂಗಳು ಮಾತ್ರ ಮೊಟ್ಟೆ ಇಕ್ಕಲ್ಲ.
ಹಾಂ ಹಾಂ
ಹಾಂ, ಅವಾಗ ಮರಿ ಮಾಡೋ ಸೀಸನ್ ಅದು.
ಮರಿ ಮರಿ
ಹಾಂ, ಅವಾಗ ಏನಾದರೂ ನಾವು ಮೊಟ್ಟೆ ಹಾಕಿ ಕೊಟ್ಟರೆ ಅವು ಮರಿ ಮಾಡಿಕೊಡುತ್ತೆ. ಈಗ ಆಚೆ ಮರಿನೂ ಮಾಡಿಸಿದೀವಿ, ಅಲ್ಲೂ ತೋರಿಸ್ತೀನಿ.
ಮರಿನೂ ಹಾಂ ಅಣ್ಣ, ಇವು ಏನು ಅವು ಕೊಕ್ಕಿರೋ ಬೇರೆ ಬ್ರೀಡಾ ಅಥವಾ ನಾಟಿ?
ಹಾಂ ಹಾಂ, ಮೇಲ್ಗಡೆ ಜುಟ್ಟು ರೌಂಡ್ ರೌಂಡಿಗಿದೆಯಲ್ಲ ಅದು ಬಂದು ಜೋಗೆ ಕೋಳಿ, ತಮಿಳ್ನಾಡು ಬ್ರೀಡು.
ಹಾಂ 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 ಹಾಂ
ಹಾಂ, ಆಮೇಲೆ ಇದು ಜುಟ್ಟು ಸ್ಟ್ರೈಟ್ ಆಗಿರೋದು ನಮ್ಮ ನಾಟಿ ಬ್ರೀಡು.
ಹಾಂ
ಹಾಂ, ಇವಾಗ ನೋಡಿ ಇಲ್ಲಿ ಖಾಲಿ ಕುಂಡ್ರಿಸಿದೀವಿ.
ಹಾಂ ಹಾಂ
ಹಾಂ, ಆ ಥರ.
ಅಂದರೆ ಅಣ್ಣ, ಇದರಿಂದ ಏನು ಪ್ರಾಫಿಟ್ಟು?
ಅಂದರೆ ಈಗ ಏನಿಲ್ಲ, ಮೇಲ್ಗಡೆಯಿಂದ ಮೇಕೆಗಳೆಲ್ಲ ಪಿಕ್ಕಿ ಹಾಕಿ ಕೊಡ್ತಲ್ಲ, ಅದರಲ್ಲಿ ಎಲ್ಲ ಕೆತ್ಕಿ ಕೆತ್ಕಿ ವಾಸನೆ ಎಲ್ಲ ಇದು ಮಾಡುತ್ತೆ. ಇಲ್ಲ ಎಲ್ಲ ಒಂದೇ ಕಡೆ ಬಿದ್ದರೆ ವಾಸನೆ ಬಂದ್ಬಿಡುತ್ತೆ, ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಇವಾದರೆ ಕೆತ್ಕಿ ಕೆತ್ಕಿ ವಾಸನೆ ಎಲ್ಲ ಸ್ಪ್ರೆಡ್ ಮಾಡಿ ಆರಿಸುತ್ತೆ, ಗೊಬ್ಬರ ಎಲ್ಲ ಆರಿಸುತ್ತೆ. ಹಾಂ
ಅಣ್ಣ, ಈ ಗೊಬ್ಬರನ ಏನು ಒಳಕೇನು ಹಾಕಲ್ವ ಅಣ್ಣ?
ಹಾಂ, ಯಾರಾದರೂ ಕೇಳಿದ್ರೆ ಕೊಡ್ತೀವಿ, ಮಾರ್ತೀವಿ.
ಮಾಡ್ತೀರಾ?
ಹಾಂ, ಮಾರ್ತೀವಿ.
ಹಾಂ
ಮೊನ್ನೆ 2 ಲೋಡ್ ಕೊಟ್ಟೆ, 4-4 ಸಾವಿರದಂಗೆ 2 ಲೋಡ್ ಕೊಟ್ಟೆ.
ಹಾಂ ಹಾಂ ಅಂದರೆ ಕೋಳಿಗಂತಾನೆ ನೀವು ಕೆಳಗಡೆ ಮೇಲ್ಗಡೆ ಕುರಿ ಮಾಡ್ಕೊಂಡು ಕೆಳಗಡೆ ಕೋಳಿ ಬಿಟ್ಕೊಂಡು.
ಹಾಂ, ಕೆಳಗಡೆ ಕೋಳಿ ಬೇಕು ಅಂತಲೇ ಇಷ್ಟು ಹೈಟು. ಆಮೇಲೆ ಒಬ್ರು ಮನುಷ್ಯರು ಓಡಾಡಬೇಕು, ಆ ಹೈಟ್ಗೆ ಮಾಡಿಸ್ಕೊಂಡಿದ್ದೀವಿ.
ಹೌದಾ? ನಾಟಿನ ಅಣ್ಣ?
ಹಾಂ, ಇದು ಪ್ಯೂರ್ ನಾಟಿ ಬ್ರೀಡು ಕೋಳಿ.
ಹಾಂ ಹಾಂ
ನಾವೇನೇ ಮೊಟ್ಟೆ ಹಾಕೊಂಡು ಮರಿ ಮಾಡಿಸ್ಕೊಂಡಿದ್ದೀವಿ. ಇವಾಗ 2 ದಿವಸದ ಪಿಳ್ಳೆ ಇವೆಲ್ಲ.
2 ದಿವಸದ್ದು.
2 ದಿವಸ.
ಅಣ್ಣ, ಅದಕ್ಕೆ ಯಾವ ಥರ ಫುಡ್ ಕೊಡ್ತೀರಾ?
ಏನಿಲ್ಲ, ರವೆ ಮತ್ತು ಅಕ್ಕಿ ನುಚ್ಚು.
ಹಾಂ, ರವೆ ಮತ್ತು ಅಕ್ಕಿ ನುಚ್ಚು.
ಹಾಂ, ಅಕ್ಕಿ ನುಚ್ಚೆ ಕೊಡ್ತೀವಿ.
ಹಾಂ ಹಾಂ
ಆಮೇಲೆ ಈ ಗೆದ್ಲು ಗೆದ್ಲು ಹುಳ ಅದು ಹಾಕಿದ್ರೆ ತಿನ್ಕೊಳ್ಳುತ್ತೆ ಬೇಗ ದಪ್ಪ.
ಹೌದಾ? ಆಚೆ ಕಡೆ ಎಲ್ಲೂ ಬಿಡಲ್ಲ ಅಣ್ಣ?
ಎಲ್ಲೂ ಬಿಡಲ್ಲ, ಒಳಗಡೆನೇನೆ. ಹಾಂ,
ಮರಿ ಎಷ್ಟು ಎಷ್ಟು ದಿನ ಬೇಕು ಅಣ್ಣ ದಪ್ಪ ಆಗೋಕ್ಕೆ?
ಒಂದು ತಿಂಗಳು 1.5 ತಿಂಗಳಿಗೆಲ್ಲ ದಪ್ಪ ಆಗುತ್ತೆ. ಆವಾಗ ಮತ್ತೆ ಅಲ್ಲಿ ಒಳಗಡೆಗೆ ಬಿಡ್ತೀವಿ. ಹಾಂ, ಶಿಫ್ಟ್ ಮಾಡ್ತೀವಿ.
ಒಳಗಡೆಗೆ ಶಿಫ್ಟ್ ಮಾಡ್ತೀರಾ? ತಿರ್ಗಾ ಮತ್ತೆ ಯಾವ್ದಾದ್ರು ಕೋಳಿ ಇದು ಮಾಡಬೇಕು.
ಏನಾದರೂ ಮರಿ ಮಾಡೋ ಥರ ಏನಾದರೂ ಆಗಿದ್ರೆ ಅದು ನಾವು ಮೊಟ್ಟೆ ಹಾಕ್ಕೊಂಡು ಮರಿ ಮಾಡಿಸ್ಕೊತೀವಿ.
ಸರಿ ಸರಿ, ಆಯಿತು ಅಣ್ಣ, ಇವಾಗ ಅರ್ಥ ಆಯಿತು ಬಿಡಿ.
ಹಾಂ
ತುಂಬ ಪ್ರಯತ್ನ ಮಾಡ್ತಾರೆ ನೀನು ಮೇಲೆ ಬರೋಕ್ಕೆ, ಅದೇ ಥರ ಮಾಡಿ ಅಣ್ಣ.
ಹಾಂ,
ಅವು ಅಣ್ಣ ಯಾವ ಬ್ರೀಡ್ ಅವು?
ಅವು ಟರ್ಕಿ ಕೋಳಿ ಅಂದ್ಬಿಟ್ಟು, ಈ ಹಾವು ಅದು ಇದು ಬರಬಾರ್ದು ಅಂದ್ಬಿಟ್ಟು ಅದನ್ನು ಸಾಕೊಂಡಿದ್ದೀವಿ.
ಹಾಂ ಅಣ್ಣ, ಅವು ಅಂದರೆ ಅವು ಮೂಗಿಗೆ ಬರಲ್ಲ.
ಹಾಂ, ಅದು ಸೌಂಡ್ ಮಾಡುತ್ತಲ್ಲ, ಆ ಸೌಂಡ್ಗೆ ಹಾವುಗಳು ಬರಲ್ಲ.
ಹಾಂ ಹಾಂ ಹಾಂ
ಆ ಸೌಂಡ್ಗೆ ಹಾವುಗಳು ಬರಲ್ಲ. ಆಮೇಲೆ ಹಾವೇನಾದ್ರೂ ಬಂತು ಅಂದರೆ ಹೊಡೆದ್ಬಿಡ್ತವೆ, ಹೊಡೆದ್ಬಿಡ್ತವೆ.
ಹೊಡೆದ್ಬಿಡ್ತಾರೆ. ಹಾಂ ಹಾಂ ಅದು ಎಷ್ಟು ಅಣ್ಣ, ಎಷ್ಟು ಏನು ತಿನ್ನೋಕ್ಕೆ ಅಂತ ಏನೋ ಇಟ್ಕೊಂಡಿದ್ರ ಏನಣ್ಣ?
ಹಾಂ, ಏನಿಲ್ಲ ಅಣ್ಣ, ನಾವು ಸಾಕು ಇಲ್ಲಿ ಹಾವು ಅದೇನೋ ಬರಬಾರ್ದು ಅಂದ್ಬಿಟ್ಟೇನೆ ಇಟ್ಕೊಂಡಿದ್ದೀವಿ ಅದನ್ನು.
ಆ ಉದ್ದೇಶಕ್ಕೆ ನೀವು ಸಾಕಿದ್ದೀರಾ?
ಹಾಂ, ಸಾಕಿದ್ದೀವಿ.
ಹಾಂ ಹಾಂ
ಅದೇನು ತಿನ್ನಕ್ಕೆ ಮಾರಕ್ಕೆ ಏನೂ ಅಲ್ಲ. ಅವು ಹಾವು ಅದು ಇದು ಬರಬಾರ್ದು ಅಂದ್ಬಿಟ್ಟೆ ಸಾಕೊಂಡಿದ್ದೀವಿ.
ಎಷ್ಟು ಅಣ್ಣ ಅದು ಕೋಳಿ?
ಅದು ನಮಗೆ 2000 ಆಗಿತ್ತು ಅಣ್ಣ.
2000.
2000 ಆಗಿತ್ತು. ಚಿಕ್ಕ ಮರಿಲಿ ತಂದಿದ್ದು, ಇವಾಗ ದೊಡ್ಡವಾಗಿದ್ದಾವೆ.
ಹಾಂ ಹಾಂ ದೊಡ್ಡವಾಗಿದೆ.
ಹಾಂ, ದೊಡ್ಡವಾಗಿದೆ.
ಅದಕ್ಕೆ ಅವಕಾಶ ಮಾಡಿದ್ರೆ ನಾಟಿ ಹೋರಿನೂ ಸಾಕಿದ್ದೀರಾ, ಮತ್ತು ಇದು ಅಮೀನ್ಗಾಡು, ಮತ್ತು ನಾಟಿ ಕುರಿ, ಮತ್ತು ನಾಟಿ ವಾತ್ಗಳು, ಮತ್ತು ಅದ್ಯಾವ ಇನ್ನೊಂದು ಬ್ರೀಡ್ ಸಿರಾಯಿ ಬ್ರೀಡು, ಎಲ್ಲ ಥರ ಇದು.
ಹಾಂ, ಸಾಕಿದ್ದೀವಿ. ನಾಟಿ. ಹಾಂ, ಸಿರೋಹಿ ಬ್ರೀಡು. ಹಾಂ,
ಒಳ್ಳೇದಾಗಲಿ ಅಣ್ಣ. ನೀವೊಬ್ಬರು ಯೂತ್ ಆಗಿ ಈ ಥರ ಮಾಡ್ಕೊಂಡು ಎಂಕರೇಜ್ ಮಾಡಬೇಕು.
ಹೌದು ಹೌದು
ನೀವು ನಮಗೆ ಸಪೋರ್ಟ್ ಮಾಡಿಲ್ಲ, ನಾವು ನಿಮಗೆ ಸಪೋರ್ಟ್ ಮಾಡಿದ್ವಿ.
ಹೌದು.
ಎಲ್ಲರ ಚಾನಲ್ ಥರ ನೀವು ವಾಚ್ ಮಾಡಿ ಅಣ್ಣ.
ಹಾಂ,
ಇಷ್ಟು ಮಾತ್ರ ಅವಕಾಶ ಮಾಡಿ ಧನ್ಯವಾದ.
thank you.